ನನ್ನೊಂದಿಗೆ ಸಾರಾ ಗೋವಿಂದ್ ಅವರಿದ್ದಾರೆ. ಸರ್, ಹಿರಿಯ ನಟರು, ಬಹುಭಾಷೆ, ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ ಸರ್. ಏನು ಹೇಳ್ತೀರಾ ಈ ಸಂದರ್ಭದಲ್ಲಿ? ಪಾರ್ಥಿವ ಶರೀರನ ವೀಕ್ಷಣೆ ಮಾಡಿದಿರಿ.
ಅಲ್ಲ, ನಮಗೆ ಇವತ್ತು ಭಾಳ ವರ್ಷಗಳಿಂದ ರಾಜ್ಕುಮಾರ್ ಅವರು ತೀರ್ಕೊಂಡಂಥ ಘಟನೆ ಇವತ್ತು ನಮಗೆ ನೆನಪಾಗ್ತಾ ಇದೆ. ಯಾಕೆಂದರೆ ಅವರೆಲ್ಲ ಒಡನಾಡಿಗಳು, ಬಿ ಸರೋಜಾದೇವಿ, ರಾಜ್ಕುಮಾರ್ ಅವರು, ಇವರೆಲ್ಲ ಸಮಕಾಲೀನರು. ಯಾಕೆಂತ ಹೇಳಿದ್ರೆ ಒಬ್ಬ ಕನ್ನಡದ ನಟಿ 5 ಭಾಷೆಯಲ್ಲಿ ನಟನೆ ಮಾಡಿದ್ದಾರೆ ಅಂದರೆ ಅದು ಸುಲಭದ ಮಾತಲ್ಲ. ಆದರೆ ಅವ್ರಿಗಿದ್ದಂಥ ಕೆಪಾಸಿಟಿ ಅದು. ಎಲ್ಲ ಕಲಾವಿದರು ಕೂಡ ಅವ್ರಿಗೆ ಒಂದು ದೊಡ್ಡ ಗೌರವವನ್ನು ಕೊಡ್ತಾಯಿದ್ರು. MTR, MGR, Nageswara Rao, Dilip Kumar, Prem Nazir, ಎಂಥ ಎಷ್ಟು ಜನದ ಜೊತೆ ಆ್ಯಕ್ಟ್ ಮಾಡಿ 5 ಭಾಷೆಯಲ್ಲಿ, ಅದು ಕನ್ನಡಿಗರಿಗೆ ಹೆಮ್ಮೆ. ಇವತ್ತು ಅವರು ನಮ್ಮ ಜೊತೆ ಇಲ್ಲ. ಬಹುಶಃ ಹುಟ್ಟು ಸಾವು ಸಹಜ. ಈ ಮಧ್ಯದಲ್ಲಿ ಅವರು ಮಾಡಿದ ಸಾಧನೆಗಳಿವಲ್ಲ, ಆ ಸಾಧನೆಗಳನ್ನ ನಾವೆಲ್ಲ ನೆನೆಸ್ಕೋಬೇಕು. ಆ ಶಿಸ್ತು, ಆ ಒಂದು ಬದ್ಧತೆ. ಒಂದು ಸಿನಿಮಾ ಒಪ್ಕೊಂಡ್ರೆ ಆ ಸಿನಿಮಾಗೆ ಯಾವತ್ತೂ ತೊಂದರೆ ಕೊಟ್ಟವರಲ್ಲ ಆ ಕಲಾವಿದರು. ನಾನು ಈಗಿನ ಕಲಾವಿದರಿಗೆ ನಾನು ಒಂದು ಸಲಹೆ ಕೊಡ್ತೀನಿ. ಇವರಂಥವರು, ರಾಜ್ಕುಮಾರ್ ಅಂಥವರು, ವಿಷ್ಣುವರ್ಧನ್ ಅಂಥವರು, ಇಂಥವರ ಆದರ್ಶಗಳನ್ನು ನೀವು ಪಾಲನೆ ಮಾಡಿಕೊಂಡು ಇನ್ನೂ ದೊಡ್ಡವರಾಗಿ ಬೆಳಿಬೇಕು, ಅದನ್ನು ಅಳವಡಿಸ್ಕೊಳ್ಳಿ ಅಂತ ಈಗಿನ ಕಲಾವಿದರಿಗೆ ನಾನು ಹೇಳಕ್ಕೆ ಇಷ್ಟ.
ಓಕೆ ಸರ್, ಅತಿ ಹೆಚ್ಚು ರಾಜ್ಕುಮಾರ್ ಜೊತೆಗೆ ಸಿನಿಮಾದಲ್ಲಿ ನಟನೆ ಮಾಡಿದ್ರು ಸರ್. ಅದರ ಒಂದು ಹೇಳೋದಾದ್ರೆ ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ರೆ ಅದನ್ನ ಏನಾದ್ರು ಅಂತ?
ನೋಡಿ, ನಾನೇ ಖುದ್ದಾಗಿ ನಾನೇ ಯಾರಿವನು ಚಿತ್ರದ ಮೇಲ್ವಿಚಾರಣೆ ನಂದೆ. ಅದರಲ್ಲಿ ಪುನೀತ್ ರಾಜ್ಕುಮಾರ್ ಅವರಿಗೆ ತಾಯಿಯಾಗಿ ಅಭಿನಯ ಮಾಡಿದರು. ಅದೊಂದು ನನಗೆ ಒಂದು ಅನುಭವ. ಅವತ್ತು ಕೂಡ ಅವರು ಆ ಕಲೆಗೆ ಅದೇನು ಗೌರವ ಕೊಡ್ತಾಯಿದ್ರು ಅಂದರೆ, ಅವ್ರು ಬರೋವಂಥ ರೀತಿ, ಅವ್ರು ನಡ್ಕೊಳ್ಳುವಂಥ ರೀತಿ, ಆಮೇಲೆ ಸಮಯ ಏನು ಹೇಳಿ, ಚಿತ್ರರಂಗದಲ್ಲಿ ಸಮಯ ಬಹಳ ಮುಖ್ಯ. ಅದಕ್ಕೆ ಆದ್ಯತೆಯನ್ನು ಕೊಟ್ಟಂಥವ್ರು ನಾನು ನೋಡ್ದಂಗೆ ಇವರೊಬ್ಬರು, ರಾಜ್ಕುಮಾರ್ ಅವರು. ಯಾಕೆ ಅಂತ ಹೇಳಿದ್ರೆ ಯಾವತ್ತೂ ಕೂಡ ತಡವಾಗಿ ಯಾವತ್ತೂ ಬಂದಿಲ್ಲ. ಅಂಥ ದಿನಗಳನ್ನ ನಾನು ನೋಡಿದ್ದೀನಿ. ಆದರೆ ನಮ್ಮ ಮೇಲೆಲ್ಲ ಭಾಳ ಗೌರವ. ಇದರ ಜೊತೆಗೆ ಸಹಕಲಾವಿದರಿದ್ರಲ್ಲ, ಅವ್ರ ಬಗ್ಗೆ ಎಷ್ಟು ಕಾಳಜಿ ಇತ್ತು ಅಂದರೆ,
ಅದನ್ನೇ ನಾನು ಕೇಳಕ್ ಹೊರಟೆ ಸರ್, ಸಹ ಕಲಾವಿದರಿಂದ ಹೆಂಗಿರ್ತಿದ್ರು ಅವರು ಒಡನಾಟ?
ನೋಡಿ, ಯಾರಾದರೂ ಒಬ್ಬರು ಹೊಸದಾಗಿ ಚಿತ್ರರಂಗಕ್ಕೆ ಬಂದರೆ ಅವ್ರಿಗೆ ಅವಕಾಶ ಸಿಕ್ಕಿದ್ರೆ ಬೆಳಿಬೋದು, ಅಥವಾ ಅವಕಾಶ ಸಿಕ್ಕಲಿಲ್ಲ, ಒಂದೆರಡು ಸಿಕ್ತು, ಮುಂದೆ ಜೀವನ ಹೆಂಗೆ, ನೀವು ದುಡಿದಿದ್ದನ್ನು ಇಟ್ಕೊಂಡು ಮುಂದಿನ ಜೀವನ ಸಾಗಿಸಿ ಅಂತ ಹೇಳ್ಬಿಟ್ಟು ಅವ್ರಿಗೆಲ್ರಿಗೂ ಸಲಹೆ ಕೊಡ್ತಿದ್ರು. ಬೇಕಾದಷ್ಟು ಜನಕ್ಕೆ ನಾನು ನೋಡಿದ್ದೀನಿ, ಅಂತಹ ಸಹ ಕಲಾವಿದರಿಗೆ ತೊಂದರೆಯಲ್ಲಿದ್ದಂಥವ್ರಿಗೆ ಮನೆ ಕರೆದು ಸಹಾಯ ಮಾಡಿದರು. ಅಂಥ ವ್ಯಕ್ತಿತ್ವ ಇರುವಂಥ ಬಿ ಸರೋಜಮ್ಮ ಅವರು ಇವತ್ತು ಶಿಸ್ತಿನ ಸಿಪಾಯಿ ಅಂದರೆ ಅವರು ಅಂತ ಹೇಳ್ಬೋದು. ರಾಜ್ಕುಮಾರ್ ಬಿಟ್ಟರೆ ಇವರೇ ಚಿತ್ರರಂಗದಲ್ಲಿ. ಅದಕ್ಕೆ ಇಷ್ಟು ದಿನ ಗಟ್ಟಿಯಾಗಿ ನಿಂತಿದ್ರು, ಗಟ್ಟಿಯಾಗಿ ನಿಂತರು. ಅದೇ ರೀತಿ ಕನ್ನಡಕ್ಕೆ, ಕನ್ನಡ ಚಿತ್ರರಂಗಕ್ಕೆ ಒಂದು ದೊಡ್ಡ ಕೀರ್ತಿ ತಂದು ಕೊಟ್ಟಂಥ ವ್ಯಕ್ತಿತ್ವ ಅವರಲ್ಲಿತ್ತು. ಇಲ್ಲ ಈಗ ಅವರು, ನಾನಾಗಲೇ ಹೇಳ್ದಂಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಆ ಆದರ್ಶನ ಎಲ್ಲರೂ ಪಾಲಿಸಲಿ ಅಷ್ಟೆ.
ಎಸ್ ಸರ್, ಧನ್ಯವಾದ, thank you. ಇದಿಷ್ಟು ಸಾರಾ ಗೋವಿಂದ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.